ತ್ರೇತಾಯುಗದ ಇದು ಮಾತಾದ, ಗಂಗಾ ನದಿ ದಡಗಳ್ಳಿಯಾದ, ಗಂಗಾ ನದಿ ದಡಕ ಹಳ್ಳಿಯಾದ. ಕುಟುಂಬದ ಬ್ರಾಹ್ಮಣ್ ಅಲ್ಲಿ ಕುಲ್ಲದ, ಸತಿಪತಿ ಬಾಳುತ್ತಾರೆ ಪ್ರೇಮದಿಂದ.
ಸತಿಪತಿ ಬಾಳುತ್ತರ ಪ್ರೇಮದಿಂದ, ಸತಿಪತಿ ಬಾಳುತ್ತರ ಪ್ರೇಮದಿಂದ.
ಸತಿಪತಿ ಬಾಳುತ್ತರ ಪ್ರೇಮದಿಂದ, ಸತಿಪತಿ ಬಾಳುತ್ತರ ಪ್ರೇಮದಿಂದ.
ಸತಿಪತಿ ಬಾಳುತ್ತರ ಪ್ರೇಮದಿಂದ, ಸತಿಪತಿ ಬಾಳುತ್ತರ ಪ್ರೇಮದಿಂದ.
ಕಾಶಿ ವಿಶ್ವನಾಥ ದಯದಿಂದ ಮಗ ಹುಟ್ಟನ ಆನಂದ, ಮಗ ಹುಟ್ಟನ ಬಾಳ ಆನಂದ. ತುಳಸಿದಾಸ ಅಂತ ಹೆಸರಾದ, ವಯಸ್ಸಿಗೆ ಬಂದನ ಮದ್ವೆಯಾಗ್ಯಾದ.
ವಯಸ್ಸಿಗೆ ಬಂದನ ಮದುವೆ ಆಗ್ಯಾದ, ವಯಸ್ಸಿಗೆ ಬಂದನ ಮದುವೆ ಆಗ್ಯಾದ.
ಸತಿಪತಿ ಪ್ರೇಮ ಹೆಚ್ಚಿಂದ ಮಗಳಿಗೆ ಕರಿಲಾಗ ತಂದಿ ಬಂದ, ಮಗಳಿಗೆ ಕರಿಲಾಗ ತಂದಿ ಬಂದ. ನಡಿ ಮಗಳೇ ತವರಿಗೆ ಹಬ್ಬ ಆದ, ಕುಸಿಲಿಂದ ಕಳುವ್ಯಾರ ಕರೆದೊಯ್ದ.
ಕುಸಿಲಿಂದ ಕಳುವ್ಯಾರ ಕರೆದೊಯ್ದ, ಕುಸಿಲಿಂದ ಕಳುವ್ಯಾರ ಕರೆದೊಯ್ದ.
ಹೊಲದಾಗ ಜೋಳಾದ ಕಳಾದ, ತುಳಸಿ ಮಾಲುಗ್ಯಾನುಂಡು ತಿಂದ, ತುಳಸಿ ಮಾಲುಗ್ಯಾನುಂಡು ತಿಂದ. ಖ್ಯಾಲಾಯ್ತು ತನ್ನ ಹೆಣತೀದ, ಕತ್ತಲಾಗ ಹೆಣತಿ ಊರಿಗೆ ನಡೆದ.
ಕತ್ತಲಾಗ ಹೆಣತಿ ಊರಿಗೆ ನಡೆದ, ಕತ್ತಲಾಗ ಹೆಣತಿ ಊರಿಗೆ ನಡೆದ.
ಏ ಕತ್ತಲಾಗ ಹೆಂಡತಿ ಊರಿಗೆ ನಡೆದ, ಕತ್ತಲಾಗ ಹೆಂಡತಿ ಊರಿಗೆ ನಡೆದ.
ಕತ್ತಲಾಗ ಹೆಂಡತಿ ಊರಿಗೆ ನಡೆದ, ಕತ್ತಲಾಗ ಹೆಂಡತಿ ಊರಿಗೆ ನಡೆದ.
ಹೆಂಡತಿ ಊರಿಗೆ ಹೋಗಿ ತಟ್ಟಿ ಬಡುದ, ತಟ್ಟಿ ತೆರೆಯಲಿಲ್ಲ ಯಾರು ಬಂದ, ಅಡಿ ತೆರೆಯಲಿಲ್ಲ ಯಾರು ಬಂದ. ಸುತ್ತ ಕಂಪೌಂಡು ಗೋಡಿ ಎತ್ತರಾದ, 7-8 ಫೀಟು ಗೋಡಿ ಮ್ಯಾಲ್ಗಾದ.
7-8 ಫೀಟು ಗೋಡಿ ಮ್ಯಾಲ್ಕಾದ, 7-8 ಫೀಟು ಗೋಡಿ ಮ್ಯಾಲ್ಕಾದ.
ಕಂಪೌಂಡು ಒಳಗೊಂದು ಗಿಡ ಆದ, ಹಗ್ಗದಂಗ ಹಾವು ಇಳಿ ಬಿದ್ದಾದ, ಹಗ್ಗದಂಗ ಹಾವು ಇಳಿ ಬಿದ್ದಾದ. 8-10 ಫೀಟು ಕರಿ ನಾಗರಾದ, ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ.
ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ, ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ.
ಹಗ್ಗಂತ ಏರ್ಯಾನ ಹಿಡಿದು ಹೆಣತಿ ಧುಂದ, ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ.
ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ, ಹಗ್ಗ ಅಂತ ಏರ್ಯಾನ ಹಿಡಿದು ಹೆಣತಿ ಧುಂದ.
ಕಡಿದು ಹೋಗ್ಯದು ಆಚಿಗೆ ಚಿಡ್ದ, ಕರಿತಾನ ಹೆಂಡತಿಗೆ ತಟ್ಟಿ ಬಿಡುದ, ಕರಿತಾನು ಹೆಂಡತಿಗೆ ತಟ್ಟಿ ಬಿಡುದ. ತೆರೆದಾಳು ಹೆಂಡತಿ ತಟ್ಟಿ ತಡ ನಿಲ್ಲದ, ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ.
ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ, ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ.
ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ, ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ.
ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ, ಹಿಂಗ್ಯಾಕ ಬಂದಿರಿ ಬಾಳ ಕತ್ತಲಾದ.
ದೀಪ ಹಚ್ಚಿ ನೋಡುದಾಳು ಬಂದ, ಮೈಯೆಲ್ಲ ರಕ್ತದಿಂದ ತೊಯ್ದಾದ, ಮೈಯೆಲ್ಲ ರಕ್ತದಿಂದ ತೊಯ್ದಾದ. ಪಕ್ಕದಾಗ ಹಾವು ಸತ್ತು ಬಿದ್ದಾದ, ಆ ಶರ್ಪ ಎರಡು ತುಕಡಿ ಆಗ್ಯಾದ.
ಆ ಶರ್ಪ ಎರಡ ತುಕಡಿ ಆಗ್ಯಾದ, ಆ ಶರ್ಪ ಎರಡ ತುಕಡಿ ಆಗ್ಯಾದ.
ಆ ಶರ್ಪ ಎರಡು ತುಕಡಿ ಆಗ್ಯಾದ, ಆ ಶರ್ಪ ಎರಡು ತುಕಡಿ ಆಗ್ಯಾದ.
ಆ ಶರ್ಪ ಎರಡ ತುಕಡಿ ಆಗ್ಯಾದ, ಆ ಶರ್ಪ ಎರಡ ತುಕಡಿ ಆಗ್ಯಾದ.
ಹಾವಿಗೆ ನೋಡಿ ಹೌಹಾರ್ಯಾದ, ಕಾಶಿ ವಿಶ್ವನಾಥ ಉಳಿಸಿದ, ಕಾಶಿ ವಿಶ್ವನಾಥ ಉಳಿಸಿದ. ನನ್ನ ಮುತ್ತೈತನ ಗಟ್ಟಿಯಾದ, ಅದಕ್ಕಂತೆ ಉಳಿದಿರಿ ನೀವು ಜೀವದಿಂದ.
ಅದಕ್ಕಂತೆ ಉಳಿದಿರಿ ನೀವು ಜೀವದಿಂದ, ಅದಕ್ಕಂತೆ ಉಳಿದಿರಿ ನೀವು ಜೀವದಿಂದ.
ತನ್ನ ಪತಿಗೆ ಮಾಡ್ತಾಳೋ ಬೋಧ, ನಾಕದಿಂದ ಮಸ್ತಿ ಇದು ಯೌವನದ. ಇಷ್ಟ್ಯಾಕ ಮೋಹ ನಿಮ್ಮ ಹೆಂಡತೀದ, ಇದು ಜನ್ಮ ಇರೋತನ ನಿಮ್ಮದಾದ.
ಇದು ಜನ್ಮ ಇರೋತನ ನಿಮ್ಮದಾದ, ಇದು ಜನ್ಮ ಇರೋತನ ನಿಮ್ಮದಾದ.
ಏ, ಇದು ಜನ್ಮ ಇರೋತನ ನಿಮ್ಮದಾದ, ಇದು ಜನ್ಮ ಇರೋತನ ನಿಮ್ಮದಾದ.
ಇದು ಜನ್ಮ ಇರೋತನ ನಿಂಬುದಾದ, ಇದು ಜನ್ಮ ಇರೋತನ ನಿಂಬುದಾದ.
ಧ್ಯಾನ ಮಾಡ ಶ್ರೀರಾಮಂದ, ಮನಸ್ಸು ನಿಯಂತ್ರಣ ಆಗದಾದ, ಮನಸ್ಸು ನಿಯಂತ್ರಣ ಆಗದಾದ. ಗಂಡಗ ಮಾಡಳು ಆಕಿ ಜ್ಞಾನ ಬೋಧ, ವೈರಾಗ್ಯ ತುಳಸಿಗೆ ಬಂದಾದ.
ವೈರಾಗ್ಯ ತುಳಸಿಗೆ ಬಂದಾದ, ವೈರಾಗ್ಯ ತುಳಸಿಗೆ ಬಂದಾದ.
ತುಳಸಿ ಗಂಗಾ ನದಿ ದಡಕ್ಕೋದ, ಆಶ್ರಮ ಕಟ್ಟಿಕೊಂಡು ಬಾಳಿದ, ಆಶ್ರಮ ಕಟ್ಟಿಕೊಂಡು ಬಾಳಿದ. ಹೆಂಡತಿಯೇ ಗುರು ಎಂದು ಭಾವಿಸಿದ, ರಾಮಾಯಣ ಬರೆದು ಮಹರ್ಷಿಯಾದ, ರಾಮಾಯಣ ಬರೆದು ಮಹರ್ಷಿಯಾದ.
ರಾಮಾಯಣ ಬರೆದು ಮಾ ಋಷಿಯಾದ, ರಾಮಾಯಣ ಬರೆದು ಮಾ ಋಷಿಯಾದ.
ತುಳಸಿ ರಾಮಾಯಣ ಪ್ರಸಿದ್ಧ, ಇನ್ನೊಂದು ಹಂಬಲ ಆಯ್ತು ಬರೆಯುವುದ, ಇನ್ನೊಂದು ಹಂಬಲ ಆಯ್ತು ಬರೆಯುವುದ. ಹನುಮಾನು ಚಾಲೀಸ ಅವ ಬರೆದ, ಧಾರ್ಮಿಕ ಗ್ರಂಥ ಬರೆದು ಅಮರಾದ.
ಧಾರ್ಮಿಕ ಗ್ರಂಥ ಬರೆದು ಅಮರಾದ, ಧಾರ್ಮಿಕ ಗ್ರಂಥ ಬರೆದು ಅಮರಾದ.
ನಿಡಗುಂದಿ ಝೋಲಂ ಶಾಲಿದ, ನಾಮ ನುಡಿ ತಿಮ್ರಿ ತಪ್ಪಲಾರ್ದ, ನಾಮ ನುಡಿ ತಿವ್ರಿ ತಪ್ಪಲಾರ್ದ, ನಾಗಣ್ಣ ನರಸಣ್ಣ ಮದ್ದತಾದ, ಬರಬರದು ಬಸವಂತರಾಯ ಕವಿಯಾದ.
ಬರಬರದು ಬಸವಂತರಾಯ ಕವಿಯಾದ, ಬರಬರದು ಬಸವಂತರಾಯ ಕವಿಯಾದ.